Hello friends, welcome or welcome back to Ragini C R YouTube channel. ಎಲ್ಲ ಹೇಗಿದ್ದೀರಾ? I hope you all are doing good ಅಂತ. ಎಸ್, ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನಗೆ ಗೊತ್ತು ನೀವು ಈ ಒಂದು ವ್ಲಾಗ್ ನೋಡೋಷ್ಟೊತ್ತಲ್ಲಿ ಹಬ್ಬ ಆಗೋಗ್ಬಿಟ್ಟಿರುತ್ತೆ. So that's okay, fine. So ನನ್ನ ಈ ಒಂದು ವ್ಲಾಗ್ನಲ್ಲಿ ಕಂಪ್ಲೀಟಾಗಿ ನಿಮಗೆ ನಮ್ಮ ಮನೆಯಲ್ಲಿ ಯಾವ ರೀತಿಯಾದಂಥ ವರಮಹಾಲಕ್ಷ್ಮಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ, ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿರ್ತಾರೆ, ಪ್ರಿಪ್ರೇಷನ್ಸ್ ಎಲ್ಲ ಹೇಗಿರುತ್ತೆ, ಹೇಗೆ ನಮ್ಮ ಒಂದು ವರಮಹಾಲಕ್ಷ್ಮಿ ಹಬ್ಬನ ಮನೆಯಲ್ಲಿ ನಾವು ಆಚರಿಸ್ತೀವಿ ಅಂತ ಹೇಳಿ ಒಂದು ಕಂಪ್ಲೀಟ್ ಡೀಟೇಲ್ಸ್ ಇದು ಈ ಒಂದು ವ್ಲಾಗಲ್ಲಿ ಇರುತ್ತೆ. ಸೊ ಜಾಸ್ತಿ ಡಿಲೇ ಮಾಡೋದು ಬೇಡ, ಬೇಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಂಗೆ ಗೊತ್ತು ಕ್ಯೂರಿಯಾಸಿಟಿಯಿಂದ ನೀವೆಲ್ಲ ಕಾಯ್ತಾ ಇರ್ತೀರಾ ಹೇಗೆ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತೀವಿ. ನಾನು ಕೂಡ ನಿಮ್ಮ ಮನೆಯಲ್ಲಿ ಯಾವ ರೀತಿಯಾದಂಥ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ದೀರಾ ಅಂತ ಹೇಳಿ ಒಂದು ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ. ಸೊ ನನ್ನ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾವ ಥರ ನಿಮ್ಮ ಒಂದು ಮನೆಯಲ್ಲಿ ಹಬ್ಬನ ಆಚರಿಸಿದ್ದೀರಾ ಅಂತ ಹೇಳಿಬಿಟ್ಟು. ಹಾಗೆ ನಮ್ಮ ಮನೆ ವರಮಹಾಲಕ್ಷ್ಮಿ ಹೇಗೆ ಮಾಡಿದ್ದೀವಿ, ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ನಮಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಅವರಿಗೆಲ್ಲರಿಗೂ welcome to Ragini C R YouTube channel. So delay ಮಾಡೋದು ಬೇಡ, ಬೇಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನೋಡಿ, ಹೀಗಿದೆ ಒಂದು ಫೈನಲ್ ಲುಕ್ ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ್ದು. ಸೊ ಇದು ಒಂದು most beautiful and auspicious festival dedicated to goddess Lakshmi ಅಂತಲೇ ಹೇಳ್ಬೋದು. ಸೊ ನನಗಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ನಮ್ಮ ಮನೆಯಲ್ಲಿ ಹೇಗೆ ಆಚರಿಸ್ತೀವಿ, ಟ್ರೆಡಿಷನ್ಸ್ ಹೇಗಿರುತ್ತೆ, ಡೆಕೋರೇಷನ್ ಹೇಗೆ ಮಾಡ್ತೀವಿ, ಹಾಗೆ ಪೂಜೆ ಪ್ರಿಪ್ರೇಷನ್ಸ್ ಹೇಗೆ ಮಾಡ್ತೀವಿ ಅಂತ ಹೇಳಿ ತೋರಿಸೋದಕ್ಕೆ. ಸೊ ನೋಡಿ, ಇವಾಗ ಮಾರ್ಕೆಟಿಂದ ನನ್ನ ಹಸ್ಬೆಂಡ್ ಹೂವು ಎಲ್ಲ ತೊಗೊಂಡು ಬಂದಿದ್ದರು. ಸೊ ನಾವು ಯಾವಾಗಲೂ ಅಷ್ಟೇ ಬಿಡಿ ಹೂವನ್ನೇ ತೊಗೊಂಬರೋದು, ಕಟ್ಟಿರೋ ಹೂವು ತೊಗೊಂಡು ಬರೋದಿಲ್ಲ. ಯಾಕೆಂದರೆ ಬಿಡಿ ಹೂವು ತೊಗೊಂಡು ಬಂದು ಮನೆಯಲ್ಲೇ ಕಟ್ತೀವಿ. ಸೊ ನಮ್ಮ ಮಾವ ಮತ್ತು ನನ್ನ ಹಸ್ಬೆಂಡು ದಿಣ್ಣ ಹಾಕ್ತಾರೆ, ಹಾಗೆ ನಮ್ಮ ಅತ್ತೆ ನಾರ್ಮಲಾಗಿ ಹೂವನ್ನು ಟ್ರೈ ಮಾಡ್ತಾರೆ. ನೋಡಿ, ನನ್ನ ಹಸ್ಬೆಂಡ್ ದಿಣ್ಣ ಕಟ್ತಾ ಇದ್ದಾರೆ. ನೋಡಿ, ಇಲ್ಲಿ ಒಂದು ಆಲ್ರೆಡಿ ಕಟ್ಟಿ ಇಟ್ಟಿದ್ದಾರೆ. ಸೊ ನಮ್ಮ ಮನೆಯಲ್ಲಿ ತುಂಬಾ ಸಪೋರ್ಟಿವ್ ಅಂತಂದರೆ ನಮ್ಮ ಮಾವ ಮತ್ತು ನನ್ನ ಹಸ್ಬೆಂಡ್. ಸೊ ಇವರಿಬ್ಬರಿಗೂ ಎಷ್ಟು thanks ಹೇಳಿದ್ರು ಕೂಡ ಸಾಲೋದಿಲ್ಲ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆಫ್ ದೇವ್ರ ಕಾರ್ಯನ ನೆರವೇರಿಸೋದೇ ನಮ್ಮ ಮಾವ. ನೋಡಿ, ನಾವು ಯಾವುದೇ ರೀತಿಯಾದಂಥ ಮುಖವಾಡನ ಇಡೋದಿಲ್ಲ. ತೆಂಗಿನಕಾಯಿನೇ ನೀಟಾಗಿ ಈ ಥರ ಚೆನ್ನಾಗಿ ಅದ್ರ ಮೇಲಿರೋ ನಾರನ್ನೆಲ್ಲನೂ ತೆಗೆದು ಅದಕ್ಕೆ ನೀಟಾಗಿ ಅರ್ಶಿಣನ ಫುಲ್ಲು ಹಾಕಿ ಈ ಥರ ಒಂದು ತಿಲ್ಕನ ಮಾಡ್ತಾಯಿದ್ದೀವಿ ನೋಡಿ. ಸೊ ನಾವು ಯಾವುದೇ ರೀತಿ ಕಣ್ಣು ಮೂಗು ಇದು ಯಾವುದನ್ನು ಕೂಡ ಇಡೋದಿಲ್ಲ. ಕೆಲವರು ತೆಂಗಿನಕಾಯಿಗೆ ಅದನ್ನು ಅಂಟಿಸ್ತಾರೆ, ಬಟ್ ನಾವು ಅದು ಯಾವುದನ್ನು ಅಂಟಿಸೋದು ಇಲ್ಲ, ಮುಖವಾಡ ಕೂಡ ಇಡೋದಿಲ್ಲ. ತೆಂಗಿನಕಾಯಿಗೆ ಈ ಥರ ಒಂದು ತಿಲಕನ ರೆಡಿ ಮಾಡಿ ಇಡ್ತೀವಿ. ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಪ್ರೋಸೆಸ್ಸು. ಫುಲ್ ಅರ್ಶಿಣನ ಈ ಥರ ತಿಕ್ಕಾಗಿ ತೊಗೊಂಡು ನೀಟಾಗಿ ನಮ್ಮ ಮಾವ ಶೇಪ್ನ ಕೊಡ್ತಾ ಇದ್ದಾರೆ. ಸೊ ಇದನ್ನು ನಾವು ಮಾಡ್ಕೊಂಡಿದ್ದು ವರಮಹಾಲಕ್ಷ್ಮಿ ಹಿಂದಿನ ದಿನ ನೈಟಲ್ಲಿ. ಯಾಕೆಂದರೆ ಹಿಂದಿನ ದಿನ ನೈಟೇ ಇದನ್ನು ಮಾಡಿ ಇಟ್ಟರೆ ಅದು ಬೆಳಗ್ಗೆ ಅಷ್ಟೊತ್ತಲ್ಲಿ ಡ್ರೈ ಆಗಿರುತ್ತೆ ಫುಲ್ಲು.
ಸೊ ನೋಡಿ, ಅಲ್ಲಿ ಹಿಂದೆ ಕಾಣ್ತಾ ಇದೆಯಲ್ಲ ಚೊಂಬು, ಆ ಚೊಂಬ ಅದೇ ಆ ಕಳಶಕ್ಕೆ ಈ ಒಂದು ತೆಂಗಿನಕಾಯಿ ಸೂಟಾಗೋ ಅಷ್ಟು ದಪ್ಪದೇ ತೆಂಗಿನಕಾಯಿನ ತೊಗೊಂಡು ಕ್ಲಿ ಎಲ್ಲ ನಾರೆಲ್ಲ ತೆಗೆದು ನೀಟ್ ಮಾಡಿ ಈ ಥರ ಅರ್ಶಿಣನ ಎಲ್ಲ ನೀಟಾಗಿ ಹಚ್ಚಿರೋದು. ಸೊ ಇವಾಗ ಆ ತಿಲ್ಕದ ಮೇಲೆ ಏನು ಅರ್ಶಿಣ ಹಾಕಿದ್ರಲ್ಲ, ಇವಾಗ ಅದೇ ಅರ್ಶಿಣದ ಮೇಲ್ಗಡೆ ಈ ಕುಂಕುಮದ ತಿಲ್ಕನ ಇಡ್ತಾ ಇದ್ದೀವಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ನೋಡಿ ಎಷ್ಟು ಲುಕ್ಕಾಗಿ ಕಾಣಿಸ್ತಾ ಇದೆ ಅಲ್ವಾ. ಸೊ ಅದಾದಮೇಲೆ ತಂದಿದ್ದಂತಹ ಹಣ್ಣುಗಳೆಲ್ಲನೂ ನೀಟಾಗಿ ಒಂದು ಪಾತ್ರೆಯಲ್ಲಿ ಜೋಡಿಸಿ ಇಟ್ಕೊಂಡಿದ್ವಿ. ಬೆಳ್ಳಿ ಸಾಮಾನುಗಳೆಲ್ಲ ಅತ್ತೆ ತೊಳೆದು ರೆಡಿ ಮಾಡಿ ಇಟ್ಟಿದ್ರು. ಸೊ ಮಾರ್ನಿಂಗ್ ನಾನು ಬೆಳಗ್ಗೆ ಎದ್ದೊಳದು ಒಂದು ಹತ್ತು ನಿಮಿಷ ಲೇಟ್ ಆಯಿತು. ಸೊ ಅಷ್ಟರಲ್ಲಿ ಆಲ್ರೆಡಿ ನಮ್ಮ ಮಾವ ಕ ಸೀರೆನ ಉಡಿಸಿ ಕಳಶನ ಊರಿದ್ರು. ನೋಡಿ, ಫಸ್ಟು ಸೀರೆನ ಇಟ್ಟು ಅದ್ರ ಹಿಂದೆಗಡೆ ಲಕ್ಷ್ಮೀ ದೇವ್ರನ್ನ ಅಂದರೆ ದೇವರ ಒಂದು ಫೋಟೋನ ಇಟ್ಟು ಅದಾದ ಮೇಲೆ ಕಳಶನ ಇಟ್ಟಿರೋದು. ಸೊ ಫಸ್ಟ್ ನೀವು ನೋಡ್ಬೋದು, ಬೆಳ್ಳಿ ತಟ್ಟೆಗೆ ಅದ್ರ ಒಳಗಡೆ ಅಕ್ಕಿನ ಹಾಕಿ ಅಲ್ಲಿ ಓಂ ಅಂತ ಬರೆದು ಅದ್ರ ಮೇಲೆ ಕಳಶ ಇಟ್ಟಿದ್ದಾರೆ. ಕಳಶದ ಒಳಗಡೆ ನೀರನ್ನ ಹಾಕಿ, ಕಾಯಿನ್ನ ಹಾಕಿ, ಅರ್ಶಿನ ಕುಂಕುಮ ಹಾಕಿ, ಡ್ರೈ ಫ್ರೂಟ್ಸ್ನ ಹಾಕಿರ್ತಾರೆ. ಸೊ ನೋಡಿ, ಇದೇನು ನೋಡ್ತಾ ಇದ್ದೀರಲ್ಲ ನೀವು ಈ ಹಾರ, ಇದನ್ನು ಕೂಡ ನಾವು ಮನೆಯಲ್ಲೇ ಪೋಣಿಸಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಈ ಸೀರೆ ಬಂದು ಪಿಂಕ್ಗೆ ಯೆಲ್ಲೋ ಕಾಂಬಿನೇಷನಲ್ಲಿ ಇರುವಂತಹ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಇದು ಹಾಫ್ ಆ್ಯಂಡ್ ಹಾಫ್ ಸ್ಯಾರಿ. ಕಳಶದ ಸುತ್ತ ನಾವು ಕಾಯಿನ್ಗಳನ್ನ ಇಡ್ತೀವಿ. ಅಂದರೆ ಆ ತಟ್ಟೆ ಏನು ನೋಡಿದ್ರಲ್ಲ, ತಟ್ಟೆ ಮೇಲೆ ನಾವು ಕಳಶನ ಇಟ್ಟಿರೋದಲ್ವ. ಸೊ ಆ ಒಂದು ಸುತ್ತ ಕಳಶದ ಸುತ್ತ ಕಾಯಿನ್ಗಳನ್ನ ಇಡ್ತಾ ಬರ್ತೀವಿ. ಸೊ ಪ್ರತಿ ವರ್ಷ ಒಂದೊಂದು ಕಾಯಿನ್ನ ನಾವು ಆ್ಯಡ್ ಮಾಡ್ಕೊತಾ ಬರ್ತೀವಿ. ಸೊ ನೋಡಿ, ಹೀಗೆ ಈ ದಿಂಡು ಏನು ನೀವು ನೋಡ್ತಾ ಇದ್ದೀರೋ ಮಲ್ಲಿಗೆ ಹಾಗೂ ಕನಕಾಂಬರ ದಿಂಡು, ಇದು ನಮ್ಮ ಮನೆಯಲ್ಲೇ ನಮ್ಮ ಅತ್ತೆ ಮಾವ ಹಾಗೂ ಪೃಥ್ವಿ ಕಟ್ಟಿರುವಂಥದ್ದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬ ಸಿಂಪಲ್ ಆ್ಯಂಡ್ ಕ್ಯೂಟ್ ಅಂತಲೇ ಹೇಳ್ಬೋದು. ಸೊ ಇವಾಗ ಅತ್ತೆ ಬಂದು ದೀಪಕ್ಕೆಲ್ಲ ಎಣ್ಣೆ ಹಾಕಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಮನೆಯಲ್ಲಿ ಹಬ್ಬ ಬಂತು ಅಂದರೆ ಎಲ್ಲರಿಗೂ ತುಂಬಾ ಖುಷಿ, ಎಲ್ಲ ತುಂಬ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತೀವಿ. ಎಲ್ಲರೂ ಒಬ್ರಿಗೊಬ್ರಿಗೆ ಹೆಲ್ಪ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಹಬ್ಬನ ಆಚರಿಸ್ತೀವಿ. ಸೊ ನಿಮ್ಮ ಮನೇಲಿ ಕೂಡ ಹೀಗೆ ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಣ್ಣು, ಅರ್ಶಿನ, ಕುಂಕುಮ, ದೀಪ ಎಲ್ಲ ಇಟ್ಟಿದ್ದಾಯಿತು. ಸೊ ಇವಾಗ ನಾನು ದೀಪನ ಹಚ್ತಾ ಇದ್ದೀನಿ. ಸೊ ನಾನು ದೀಪ ಎಲ್ಲ ಹಚ್ಚಿ ಆದಮೇಲೆ ಅತ್ತೆ ಬಂದು ಪೂಜೆ ಮಾಡ್ತಾರೆ. ಸೊ ಹೇಗೆ ಅನ್ನಿಸ್ತಾ ಇದೆ ನಿಮಗೆ ನಮ್ಮ ಮನೆ ಲಕ್ಷ್ಮಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ ಕಮೆಂಟ್ ಮಾಡಿ.
ಸೊ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಒಬ್ಬಟ್ಟು ಮಾಡೋಣ ಅಂತ ಹೇಳಿ ಒಬ್ಬಟ್ಟು ಮಾಡಿದ್ವಿ. ನನ್ನ ನಾದಿನಿ ಬಂದು ಒಬ್ಬಟ್ಟೆಲ್ಲ ತಟ್ಟಿ ಕೊಡ್ತಾಯಿದ್ರು, ನಾನು ಬೇಯಿಸಿ ಬೇಯಿಸಿ ಇಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ಅತ್ತೆ ದೇವ್ರ ಮನೆಯದು ಪೂಜೆ ಕಾರ್ಯ ಎಲ್ಲನೂ ಮಾಡ್ತಾಯಿದ್ರು. ದೇವ್ರ ಮನೆಯಲ್ಲಿ ಲಕ್ಷ್ಮೀದು ಮುಖವಾಡ ಇದೆ. ಸೊ ಅಲ್ಲಿ ಅತ್ತೆ ಬಂದು ಅದನ್ನೆಲ್ಲನೂ ನೀಟಾಗಿ ರೆಡಿ ಮಾಡ್ತಾಯಿದ್ರು. ಬನ್ನಿ ನೋಡೋಣ ಹೇಗೆ ರೆಡಿ ಮಾಡ್ತಾಯಿದ್ದಾರೆ ಅಂತ ಹೇಳಿ ತೋರಿಸ್ತೀನಿ. ಸೊ ನೋಡಿ, ಇದು ಲಕ್ಷ್ಮೀ ಮುಖವಾಡ. ನಮ್ಮ ಮನೆಯಲ್ಲಿ ಪ್ರತಿದಿನ ಕೂಡ ದೇವ್ರ ಮನೆಯಲ್ಲಿ ನಾವು ಇಟ್ಟಿರ್ತೀವಿ. ಇದು ನಮ್ಮ ಮನೆ ದೇವರಾಗಿರುತ್ತೆ. ಸೊ ಅತ್ತೆ ಈ ಥರ ರೆಡಿ ಮಾಡ್ತಾರೆ. ಸೊ ದೇವ್ರ ಮನೇನ ರೆಡಿ ಮಾಡೋದಕ್ಕೆ ಅವ್ರಿಗೆ ಸ್ವಲ್ಪ ಟೈಮ್ ಆಗುತ್ತೆ, ಯಾಕೆಂದರೆ ಸೊ ಇದು ನೋಡಿ ಇವಾಗ ನೋಡಿದ್ದು ಕಳಶ, ಕಳಶಕ್ಕೆ ಆ ಒಂದು ಮುಖವಾಡ ಎಲ್ಲ ಇಟ್ಟು ದೇವ್ರ ಮನೆ ರೆಡಿ ಮಾಡೋದಕ್ಕೆ ಅವ್ರು ಸ್ವಲ್ಪ ಟೈಮ್ ಆಗುತ್ತೆ. ಸೊ ಅಷ್ಟರಲ್ಲಿ ನಾನು ಕೂಡ ರೆಡಿ ಆಗೋಣ ಅಂತ ಹೇಳಿ ಬಂದೆ. ಸೊ ನಾನು ಇವಾಗ ತೋರಿಸ್ತಾ ಇರೋಂಥ ಸ್ಯಾರಿ ಬಂದು ಮೈಸೂರು ಕ್ರೇಪ್ ಸಿಲ್ಕ್, ಅಂದರೆ ಚಾಮುಂಡಿ ಸಿಲ್ಕ್ ಇದು ಸ್ಯಾರಿ ಬಂದು. ಸೊ ಇದ್ರ ಪ್ರೈಸ್ ಬಂದು ಏಯ್ಟ್ ತೌಸಂಡ್ ಆಯಿತು. ಸೊ ಇದು ನಾನು ಒಂದು ಸೇಲಲ್ಲಿ ತೊಗೊಂಡಿದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿತ್ತು. ಯೂನಿಕ್ ಡಿಸೈನ್ ಪ್ಯಾಟರ್ನ್ ಅಂತಲೇ ಹೇಳ್ಬೋದು. ಮಧ್ಯದಲ್ಲಿ ಫುಲ್ ಬುಟ್ಟ ಬುಟ್ಟ ಬಂದಿದೆ, ಕೆಳಗಡೆ ಜರಿ ವರ್ಕ್ ಬಂದಿದೆ. ಸೊ ಸ್ಯಾರಿ ಪೂರ್ತಿ ಹೀಗೆ ಇದೆ. ಅದ್ರದ್ದು ಬ್ಲೌಸ್ ನಾನು ಸ್ಟಿಚ್ ಮಾಡಿಸಿರಲಿಲ್ಲ, ಅದಕ್ಕೆ ಈ ಒಂದು ಬ್ಲೌಸ್ನ ನಾನು ಮ್ಯಾಚ್ ಮಾಡಿಕೊಂಡೆ. ಹೇಗೆ ಕಾಣಿಸ್ತಾ ಇದೆ, ನನ್ನ ಹಸ್ಬೆಂಡ್ಗೆ ಕೇಳಿ ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ, ಅವನು ನೀನು ತುಂಬ ಉದ್ದ <laughs> ಕಾಣಿಸ್ತಾ ಇದೆಯಾ ಅಂತ ಹೇಳಿ ಮ್ಯಾಚ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೆ. ಸೊ ನೋಡಿ, ಹೀಗಿತ್ತು ನಮ್ಮ ಒಂದು ಫೈನಲ್ ಲುಕ್ಕು ಸ್ಯಾರಿ ಉಟ್ಕೊಂಡ್ಮೇಲೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನನಗೆ ಈ ಸೀರೆ ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಇಷ್ಟ ಆಯಿತು. ಸೊ ನಂಗೆ ಯಾಕೋ ಈ ನಡುವೆ ಗ್ರೀನ್ ಬ್ಯಾಂಗಲ್ ಮೇಲೆ ತುಂಬಾ ಲವ್ ಆಗಿಬಿಡುತ್ತೆ. ಯಾವುದೇ ಸೀರೆ ಹಾಕ್ಕೊಂಡ್ರೂ ಗ್ರೀನ್ ಬ್ಯಾಂಗಲ್ನೇ ಮ್ಯಾಚ್ ಮಾಡ್ಕೊತೀನಿ. ಹಾಗೆ ನನ್ನ ಒಂದು ಬ್ರ್ಯಾಂಡ್ ಎಮ್ ಕೆ ವಾಚ್ನ ಹಾಕ್ಕೊಂಡೆ. ಸೊ ಅಮ್ಮ ಮನೆಗೆ ಕುಂಕುಮ ತಗೊಳ್ಳೋದಕ್ಕೆ ಅಂತ ಹೋಗಬೇಕಾಗಿತ್ತು, ಅದಕ್ಕೆ ಬೇಗನೆ ರೆಡಿ ಆದ್ವಿ. ನಾವು ಹೆಣ್ಮಕ್ಳು ಗೊತ್ತಲ್ಲ ನಿಮಗೆ, ಯಾವುದ್ರಲ್ಲೂ ಕಡಿಮೆ ಇಲ್ಲ. ಸೀರೆ ಉಟ್ಕೊಂಡು ರೆಡಿ ಆಗಿದ್ದೀವಿ ಅಂದಮೇಲೆ ಬಿಡ್ತೀವಾ? ಒಂದೆರಡು ರೀಲ್ಸು ಶಾರ್ಟ್ಸ್ ಎಲ್ಲ ಮಾಡಬೇಕಲ್ಲ ಮತ್ತೆ. ಎಸ್, ಅದನ್ನೇ ಮಾಡ್ತಾರೆ. ಅದು ನೋಡಿ ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ? ಕೆಳಗಡೆ ಬಂದು ಸ್ವಲ್ಪ ನಮ್ಮದು ಒಂದು ಶಾಸ್ತ್ರ ಇರುತ್ತೆ. ಸೊ ಆ ಶಾಸ್ತ್ರನ ಮಾಡ್ತಾಯಿದ್ದೀವಿ ನಾನು ಅತ್ತೆ ಇವಾಗ. ಸೊ ಈ ಶಾಸ್ತ್ರ ಮುಗಿಸ್ಮೇಲೆ ಅತ್ತೆ ಹತ್ರ ಆಶೀರ್ವಾದ ತೊಗೊಂಡು ಅಮ್ಮ ಮನೆಗೆ ಹೊರಟ್ವಿ. ಸೊ ನೋಡಿ ಏನು ಶಾಸ್ತ್ರ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ.
ಅಮ್ಮ ಮನೆಗೆ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಆನ್ the way ಹೋಗ್ತಾ ಪಾಪು ಮಲ್ಕೊಂಡೇ ಬಿಟ್ಟ, ಯಾಕೆಂದರೆ ಅವನು ಕೂಡ ಬೆಳಗ್ಗೆ ಬೇಗನೆ ಎದ್ದಿದ್ದ. ಸೊ ಮಲ್ಕೊಂಡ್ಬಿಟ್ಟ. ಅಮ್ಮ ಮನೆಗೆ ಹೋಗೋದು ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಅವ್ರ ತವ್ರ ಮನೆಗೆ ಕುಂಕುಮಕ್ಕೆ ಹೋಗೋದು, ಹಬ್ಬಕ್ಕೆ ಹೋಗೋದು ಅಂತಂದರೆ ಎಷ್ಟು ಖುಷಿ ಆಗುತ್ತಲ್ವ. ಸೊ ಅದೇನೋ ಗೊತ್ತಿಲ್ಲ, ನನಗಂತೂ ಅಮ್ಮ ಮನೆಗೆ ಹೋಗೋದು ಅಂತ ಅಂದರೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದರೆ ಅಲ್ಲಿ ತಂಗಿದಿರ್ತಾರಲ್ಲ, ಸೊ ಎಲ್ಲರೂ ಸೇರಿಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳಿ ನನಗೆ ತುಂಬಾ ಖುಷಿ ಆಗುತ್ತೆ. ಸೊ ಎಲ್ಲರ ಮನೆಯಲ್ಲೂ ಹೆಣ್ಮಕ್ಳಿದ್ರೆ ಅದು ಹಾಗೆ ಅಂತ ಅನಿಸುತ್ತೆ. ಅಣ್ಣ ತಂಗಿ ಇದ್ದರೆ ಅದು ಬೇರೆ ಥರನೇ, ಬಟ್ ನಾವು ಮೂರು ಜನ ಹೆಣ್ಮಕ್ಳಾಗಿರೋ ಕಾರಣ ಸೊ ಅದೇನೋ ಒಂಥರ ಬಾಂಡಿಂಗು. ನಾನು ಅವ್ರ ಮನೆಗೆ ಹೋಗ್ತಾ ಇದ್ದರೆ ಆಗಿರ್ಬೋದು, ಅವರು ನಮ್ಮ ಮನೆಗೆ ಬರೋದಾಗಿರ್ಬೋದು, ಏನೋ ಒಂಥರ ಅದು ಬಾಂಡಿಂಗ್ ತುಂಬಾ ಚೆನ್ನಾಗಿರುತ್ತೆ. ಸೊ ಪೂಜೆ ಎಲ್ಲ ಮುಗ್ದಾದ್ಮೇಲೆ ಎಲ್ಲ ಒಟ್ಟಿಗೆ ಊಟಕ್ಕೆ ಕೂತ್ಕೊಂಡ್ವಿ. ಸೊ ಒಬ್ಬಟ್ಟು, ಪುಳಿಯೋಗರೆ, ಕಾಳುಗೊಜ್ಜು, ಕೋಸಂಬರಿ ಇದೇ ಸ್ಪೆಷಲ್ ನಮ್ಮ ಮನೆಯಲ್ಲಿ ಇವತ್ತು. ಸೊ ನಿಮ್ಮ ಮನೆಯಲ್ಲಿ ಏನೆಲ್ಲ ಮಾಡಿದ್ರಿ ಹಬ್ಬದ ಅಡುಗೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಅರ್ಶಿನ ಕುಂಕುಮ ತೊಗೊಂಡು ಬೇಗನೆ ಮನೆಗೆ ಹೊರಟೆ. ಯಾಕೆ ಅಂದರೆ ಮನೆಯಲ್ಲಿ ಕೂಡ ಅಲ್ಲಿ ಲೇಔಟ್ ಅವ್ರನ್ನೆಲ್ಲನೂ ಅರ್ಶಿನ ಕುಂಕುಮಕ್ಕೆ ಹೋಗಿ ಕರೆಯೋದಿತ್ತು. ಸೊ ಅದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಬೇಗನೆ ಹೊರಟೆ. ಸೊ ನಮ್ಮ ಮನೆಯಲ್ಲಿ ಬ ಲೇಔಟಿಂದ ಬಂದವ್ರಿಗೆಲ್ಲರಿಗೂ ನನ್ನ ನಾದಿನಿ ಅಂದರೆ ನಮ್ಮ ಮನೆ ಲಕ್ಷ್ಮಿ ಆಗಿರುವಂತಹ ಭೂಮಿಕಾ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಡ್ತಾಯಿದ್ಲು.
ಕೊಡು ಅಂದ್ರೆ ನಿಧಾನಕ್ಕೆ ಇಟ್ಕೊ ಕೊಡ್ಬೇಕು.
ಟ್ರೈನ್ ಮಾಡ್ತಿದಾರ
ಅವ್ಯಾವ ಮಾಡ್ತಾರೆ, ದೊಡ್ಡವರಾದ್ಮೇಲೆ ಮಾಡಲ್ಲ ಅಂತ.
ಹೆಣ್ಮಕ್ಳಿಗೆ ಅವಾಗ ಆಸೆ ಆದ್ರೆ ಮಾತ್ರ ಅವಾಗ ಮಾಡೋದು, ಇಲ್ಲಾಂದ್ರೆ ಮಾಡಲ್ಲ ಅವಾಗ ಅವರು.
ಯಾಕೆ, ಏನಾಯ್ತು? ಬೇಜಾರು ಮಾಡ್ಕೊಂಡಿದ್ದಾರೆ
ಯಾಕವ್ವ?
ಅಂತ.
ಬನ್ನಿ ನಮ್ಮ ಮನೆಗೆ ಬಾ, ಓಕೆನಾ?
ನಮ್ಮನೆಗೆ ಬಾ ಮಮ್ಮಿ ಜೊತೆ.
ಹುಷಾರು, ಬಾಯ್.
ಎಲ್ಲಿ ನೋಡಿ, ಸ್ಮೈಲ್.